ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವ್ಲಾಗ್ ಏನಂದ್ರೆ ಶರದ್ ನವರಾತ್ರಿ ಬಣ್ಣಗಳು 2025ರಾಗ ಯಾವ್ಯಾವ್ದಾವು ಮತ್ತು ಅದರ ಮಹತ್ವವನ್ನು ಈ ವಿಡಿಯೋದಾಗ ನಾವು ತಿಳ್ಸಕತ್ತೀವಿ ನೋಡ್ರಿ. ನವರಾತ್ರಿ ವರ್ಷಕ್ಕೆ ಎರಡು ಸಲ ಬರ್ತೈತಿ. ಅದು ಮೊದಲೇದು ಯಾವಾಗ ಬರ್ತೈತಿ ಅಂದ್ರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳದಾಗ ಚೈತ್ರ ನವರಾತ್ರಿ ಅಂತ ಹೇಳಿ ಬರ್ತೈತಿ. ಎರಡನೇದ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳನ್ಯಾಗ ಆಚರಿಸೋದು ಶರದ್ ನವರಾತ್ರಿ ಅಂತ ಹೇಳಿ ಬರ್ತೈತಿ. ಶರದ್ ನವರಾತ್ರಿ 9 ದಿನಗಳ ದುರ್ಗಾದೇವಿಯನ್ನ ಅವಳ ಒಂಬತ್ತು ರೂಪಗಳನ್ನ ಗೌರವಿಸ್ತತಿ. ಈ ಹಬ್ಬ ದಸರಾ ಅಥವಾ ವಿಜಯದಶಮಿ ತನಕ ಕೊನೆಗೊಳ್ತೈತಿ. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನ ಸೂಚಿಸ್ತೈತಿ. ಶರದ್ ನವರಾತ್ರಿ ಪ್ರತಿಯೊಂದು ದಿನ ವಿಶೇಷ ಬಣ್ಣ ಮತ್ತು ಅರ್ಥದೊಂದಿಗೆ ಸಂಬಂಧ ಹೊಂದೈತಿ. ಜನರ ಈ ಬಣ್ಣಗಳನ್ನ ಧರಿಸ್ತಾರೋ ಮತ್ತು ಸಕಾರಾತ್ಮಕತೆ ಮತ್ತು ಹಬ್ಬದ ಶಕ್ತಿಯನ್ನು ತರೋ ಸಂಬಂಧ ತಮ್ಮ ಮನೆದಾಗ ಅಲಂಕಾರಗಳನ್ನ ಮಾಡ್ತಾರೋ. ಈ 2025ರ ಶರದ ನವರಾತ್ರಿಯ ಒಂಬತ್ತು ಬಣ್ಣಗಳ ಯಾವ್ಯಾವ ಅಂತ ಹೇಳಿ ತಿಳ್ಕೊಂಡು ಬರ್ರಿ. ಡೇ 1 ಸೆಪ್ಟೆಂಬರ್ 22ಕ್ಕ ಸೋಮವಾರ ಬರ್ತೈತಿ, ಅವತ್ತ ಬಿಳಿ ಬಣ್ಣ ಬರ್ತೈತಿ. ಹಂಗೆ ಡೇ 2 ಸೆಪ್ಟೆಂಬರ್ 23 ಬರ್ತೈತಿ, ಅವತ್ತ ಮಂಗಳವಾರ ಬರ್ತೈತಿ, ಕೆಂಪು ಬಣ್ಣ ಇರ್ತೈತಿ ಅಂದ. ಮತ್ತು ಡೇ 3 24 ಸೆಪ್ಟೆಂಬರ್ ಐತಿ, ಅದ ಬುಧವಾರ ದಿನ ರಾಯಲ್ ಬ್ಲೂ ಕಲರ್ ಐತಿ. ಡೇ 4 25 ಸೆಪ್ಟೆಂಬರ್ ಬರ್ತೈತಿ, ಗುರುವಾರ ದಿನ ಹಳದಿ ಕಲರ ಐತಿ. ಡೇ 5 ಸೆಪ್ಟೆಂಬರ್ 26 ಐತಿ, ಶುಕ್ರವಾರ ದಿನ ಗ್ರೀನ್ ಕಲರ್ ಬರ್ತೈತಿ. ಡೇ 6ಕ್ಕೆ 27 ಸೆಪ್ಟೆಂಬರ್ಗೆ ಶನಿವಾರ ದಿನ ಗ್ರೇ ಕಲರ್ ಐತಿ. ಹಂಗೆ ಡೇ 7 28 ಸೆಪ್ಟೆಂಬರ್ ದಿನ ರವಿವಾರ ಆರೆಂಜ್ ಕಲರ್ ಐತಿ. ಹಂಗೆ ಡೇ 8 29 ಸೆಪ್ಟೆಂಬರ Monday peacock green ಐತಿ. ಡೇ 9 ಸೆಪ್ಟೆಂಬರ್ 30 ಐತಿ, ಮಂಗಳವಾರ ಪಿಂಕ್ ಕಲರ್ ಐತಿ. ನವರಾತ್ರಿ ಒಂಬತ್ತು ಬಣ್ಣಗಳ ಹಂಗೆ ದುರ್ಗಾದೇವಿ ಒಂಬತ್ತು ರೂಪಗಳನ್ನು ಇದ ವಿಭಿನ್ನ ರೂಪಗಳನ್ನ ಪ್ರತಿನಿಧಿಸ್ತಿರ್ತೈತಿ. ಹಿಂಗಾಗಿ ಇವ 9 ವಾರ ಅದಾವು. ಈ ಶರದ್ ನವರಾತ್ರಿ ಸೆಪ್ಟೆಂಬರ್ 22ದಿಂದನೇ ಚಾಲು ಆಗ್ತೈತಿ. ಈ ಶರದ ನವರಾತ್ರಿ ದಿನವಾರು ಬಣ್ಣದ ಥೀಮ್ ಮತ್ತು ಪ್ರತಿದಿನಕ್ಕೆ ಸಂಬಂಧಿಸಿದ ದುರ್ಗಾದೇವಿಯ ರೂಪದಾಗ ಇಲ್ಲಿ ನೀವು ಯಾವ್ಯಾವ ಕಲರ ಆ ದೇವಿಗೆ ಸಮರ್ಪಣೆ ಮಾಡ್ತಿರತ್ತ ಹೇಳಿ ನೋಡೋಣ ಬರ್ರಿ. ಶರದ್ ನವರಾತ್ರಿ ಮೊದಲನೇ ದಿನದ ಬಣ್ಣ ಬಿಳಿ ಐತಿ. 2025ರ ಶರದ್ ನವರಾತ್ರಿಯ ಇದ ಶುದ್ಧತೆ, ಶಾಂತಿ ಮತ್ತು ಹೊಸ ಆರಂಭಗಳನ್ನು ಪ್ರತಿನಿಧಿಸ್ತೈತಿ. ಈ ದಿನವನ್ನು ಪರ್ವತಗಳ ಮಗಳ ಶೈಲಪುತ್ರಿ ದೇವಿಗೆ ಅರ್ಪಣೆ ಮಾಡ್ತಾರೋ. ಹಂಗೆ ಎರಡನೇ ದಿನ ಶರದ ನವರಾತ್ರಿ ಬಣ್ಣ ಕೆಂಪು ಬಣ್ಣ ಐತಿ ಮತ್ತು ಇದು ಪ್ರೀತಿ, ಉತ್ಸಾಹ ಮತ್ತು ಶಕ್ತಿಯನ್ನು ಸಂಕೇತಿಸ್ತತಿ. ಈ ದಿನದಂದ ಭಕ್ತರು ಭಕ್ತಿ ಮತ್ತು ತಪಸ್ಸಿನ ದೇವತೆಯಾದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜನೆ ಮಾಡ್ತಾರೋ.
ಮತ್ತು ಶರದ ನವರಾತ್ರಿ ಬಣ್ಣ ಮೂರನೇ ದಿನದ ರಾಯಲ್ ಬ್ಲೂ ಕಲರ. ಇದು ದೈವಿಕ ಶಕ್ತಿ ಮತ್ತು ಸ್ಥಿರತೆಯನ್ನ ಸೂಚಿಸ್ತತಿ. ಈ ದಿನವನ್ನ ಚಂದ್ರಘಂಟ ದೇವಿಗೆ ಸಮರ್ಪಣೆ ಮಾಡ್ತಾರು. ಅವಳು 10 ತೋಳುಗಳನ್ನು ಹೊಂದಿರ್ತಾಳು ಮತ್ತು ಹಣೆ ಮ್ಯಾಗ ಅರ್ಧ ಚಂದ್ರವನ್ನ ಹೊಂದಿರ್ತಾಳ ಅಂತ ಹೇಳಿ ಆ ದೇವಿಗೆ ಸಮರ್ಪಣೆ ಮಾಡ್ತಾರು. ಶರದ ನವರಾತ್ರಿ ನಾಲ್ಕನೇ ದಿನದ ಬಣ್ಣ ಹಳದಿ. ಇದ ಉಲ್ಲಾಸ, ಸಂತೋಷ ಮತ್ತು ಹೊಸ ಆರಂಭಗಳನ್ನ ಸಂಕೇತಿಸ್ತತಿ. ಈ ದಿನವನ್ನ ತನ್ನ ಶಕ್ತಿಯಿಂದ ಕಾಸ್ಮಿಕ್ ಮೊಟ್ಟೆಯನ್ನ ಸೃಷ್ಟಿಸಿದ ದೇವಿಗೆ ಕುಷ್ಮಾಂಡಕ್ಕೆ ಸಮರ್ಪಣೆ ಮಾಡ್ತಾರು. ಶರದ್ ನವರಾತ್ರಿ ಬಣ್ಣ ಐದನೇ ದಿನ ಹಸಿರು ಬಣ್ಣ. ಈ ಹಸಿರು ಬಣ್ಣ ಸಾಮರಸ್ಯ, ಫಲವತ್ತತೆ ಮತ್ತು ಬೆಳವಣಿಗೆಯನ್ನ ಸೂಚಿಸ್ತತಿ. ಈ ದಿನದಿಂದ ಭಕ್ತರ ಕಾರ್ತಿಕೇಯನ ತಾಯಿಯಾದ ಸ್ಕಂದ ಮಾತನ್ನ ದೇವಿಯನ್ನ ಪೂಜೆ ಮಾಡ್ತಾರು. ಶರದ ನವರಾತ್ರಿ ಬಣ್ಣ ಆರನೇ ದಿನ ಬೂದು ಕಲರ, ಅಂದ್ರೆ ಗ್ರೇ ಕಲರ. ಇದೇ ಶಕ್ತಿ ಮತ್ತು ಸಮತೋಲನೆಯನ್ನ ಪ್ರತಿನಿಧಿಸ್ತತಿ. ಈ ದಿನ ಶಕ್ತಿ ಮತ್ತು ಧೈರ್ಯದ ದೇವತೆಯಾದ ಕಾತ್ಯಾಯನಿ ದೇವಿಗೆ ಈ ದೇವಿಯನ್ನ ಮೀಸಲಾಗೈತಿ. ಶರದ್ ನವರಾತ್ರಿ ಬಣ್ಣ ದಿನ 7 ಕಿತ್ತಳೆ ಬಣ್ಣ. ಈ ಕಿತ್ತಳೆ ಬಣ್ಣ ಶಕ್ತಿ, ಉತ್ಸಾಹ ಮತ್ತು ಉಷ್ಣತೆಯನ್ನ ಸೂಚಿಸ್ತತಿ. ಈ ದಿನವು ದುಷ್ಟ ಶಕ್ತಿಯನ್ನ ನಾಶ ಮಾಡುವ ದುರ್ಗಾದೇವಿಯ ಉಗ್ರ ರೂಪವಾದ ಕಾಳರಾತ್ರಿ ದೇವಿಯನ್ನ ಗೌರವಿಸ್ತತಿ. ಹಿಂಗಾಗಿ ಇದು ಕಿತ್ತಳೆ ಬಣ್ಣ ಐತಿ. ಇದು ನೋಡ್ರಿ, ಈಗ ಶರದ್ ನವರಾತ್ರಿ ಬಣ್ಣ 8 ನವಿಲ್ ಹಸಿರು. ಎಂಟನೇ ದಿನದ ಬಣ್ಣ ನವಿಲ್ ಹಸಿರ. ಇದು ಸೌಂದರ್ಯ, ಅನುಗ್ರಹ ಮತ್ತು ಸಕಾರಾತ್ಮಕತೆಯನ್ನ ಸಂಕೇತಿಸ್ತತಿ. ಈ ದಿನದಂದ ಭಕ್ತರ ಮಹಾಗೌರಿ ದೇವಿಯನ್ನ ಪೂಜನೆ ಮಾಡ್ತಾರೋ. ಇದು ಶುದ್ಧತೆ ಮತ್ತು ಪ್ರಶಂಸೆಯ ಸಂಕೇತವಾಗೈತಿ. ಶರದ್ ನವರಾತ್ರಿ ಬಣ್ಣ 9 ಗುಲಾಬಿ, ಪಿಂಕ್ ಅಂತ ಹೇಳ್ತಾರೋ. ಇದ ಪ್ರೀತಿ, ದಯೆ ಮತ್ತು ಸಾಮರಸ್ಯವನ್ನ ಪ್ರತಿನಿಧಿಸ್ತತಿ. ಈ ದಿನವನ್ನ ದೇವಿಯ ಸಿದ್ಧಿರಾತ್ರಿಗೆ ಸಮರ್ಪಣೆ ಮಾಡ್ತಾರೋ. ಅವರ ತಮ್ಮ ಭಕ್ತರಿಗೆ ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ನೀಡೋ ಸಂಬಂಧ ಈ ದೇವಿಗೆ ಸಮರ್ಪಣೆ ಮಾಡ್ತಾರೋ. ಇದಿಷ್ಟು ಶರದ್ ನವರಾತ್ರಿಯ ಬಣ್ಣಗಳ ಮತ್ತು ಆ ಯಾವ ದೇವರಿಗೆ ಸಮರ್ಪಣೆ ಮಾಡ್ತಾರ ಅವ ಮತ್ತು ಅದರ ಮಹತ್ವ ಐತಿ. ಇಷ್ಟು ಹೇಳ್ಕೊತ ನನ್ನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ.